ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಲೈಕ್ ಮಾಡೋದ್ರಿಂದ ನನಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಇಲ್ಲ ಅಂತ ನನಗೆ ಗೊತ್ತಾಗುತ್ತೆ. ಹಾಗಾಗಿ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದೊಳ್ಳೆ ಹೆಲ್ತ್ ಟಿಪ್ಸನ್ನು ನನ್ನ ಲೈಫ್ ಸ್ಟೈಲಲ್ಲಿ ನಾನು ರೂಢಿಸ್ಕೊಂಡಿರೋವಂಥ ನನಗೆ ಈ ಅಂದರೆ ಈ juice ಇದರಿಂದ ನನಗೆ ಆಗಿರುವಂಥ ಹೆಲ್ತ್ ಪ್ರಯೋಜನನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದೇನು ಬೀಟ್ರೋಟು, ಕ್ಯಾರೆಟು, ಆ್ಯಪಲ್ ತೋರಿಸ್ಬಿಟ್ಟು ಇವ್ರು ಈ ಥರ ಹೇಳ್ತಿದ್ದಾರೆ ಅಂತ ಅಂದ್ಕೊತಿದ್ದೀರಾ? ಹಾಗೇನಿಲ್ಲ. ಇದು ABC ಜ್ಯೂಸನ್ನು ನಾನು ಪ್ರತಿನಿತ್ಯ ಕುಡಿತೀನಿ. ನನಗೆ ಇದರಿಂದ ನನಗೆ ಆಗಿರೋ ಅಂಥ ಪ್ರಯೋಜನಗಳು ಮತ್ತು ನನಗೆ ಇದು ಸೈಡ್ ಎಫೆಕ್ಟ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಈ ವಿಡಿಯೋದಲ್ಲಿ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೀಟ್ರೋಟು ಮತ್ತು ಒಂದು ಕ್ಯಾರೆಟ್, ಅಂದರೆ ಮೀಡಿಯಮ್ ಸೈಜ್ ಒಂದು ಬೀಟ್ರೋಟು ಮತ್ತು ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೊಂದು ಎಕ್ಸ್ಟ್ರಾ ಕ್ಯಾರೆಟ್ನ ಸೇರಿಸ್ಕೋಬೋದು. ಒಂದು ಆ್ಯಪಲ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಈ ಥರ ಸಿಪ್ಪೆ ಕ್ಯಾರೆಟ್ ಮತ್ತು ಬೀಟ್ರೋಟ್ನ ಈ ಥರ ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಆಗುವಂಥ ಪ್ರಯೋಜನ ನನಗಾಗಿರೋವಂಥ ಉಪಯೋಗ ಅಂದರೆ ಏನಪ್ಪ ಅಂದರೆ ನನಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು. ಅಂದರೆ 2 ಮಂತ್ಸಿಗೆ, 2.5 ಮಂತ್ಸಿಗೆಲ್ಲ ನಾನು ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಿದ್ದೆ. ಈ ಜ್ಯೂಸನ್ನು ನಾನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ 1 ಮಂತ್ 1-2 ಡೇಸ್ 3 ಡೇಸಿಗೆಲ್ಲ ನಾನು ಡೇಟ್ ಆಗ್ತಾಯಿದ್ದೀನಿ. ಇದು ಕುಡಿಯೋಕ್ಕಿಂತ ಮುಂಚೆ ನನಗೆ 1 ಮಂತ್ 25 ಡೇಸ್ 2 ಮಂತ್ಸಿಗೆ ಆ ಥರ ಆಗ್ತಿದ್ದೆ ಡೇಟು. ಅಂದರೆ ಇವಾಗ ನನಗೆ ಈ ಜ್ಯೂಸು ಒಂದು ಎಷ್ಟು ಹೆಲ್ತ್ ಕಾಪಾಡಲಿಕ್ಕೆ ಎಷ್ಟು ಹೆಲ್ಪ್ ಆಗಿದೆ ಅಂದರೆ ನನ್ನ ಹೇರ್ ಗ್ರೋತಿಗಾಗಿರಲಿ, ನನ್ನ ಸ್ಕಿನ್ ಆರೋಗ್ಯಕ್ಕಾಗಿರಲಿ ತುಂಬಾ ಹೆಲ್ಪ್ ಮಾಡಿದೆ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮುಖದಲ್ಲಿ ಓಪನ್ ಪೋರ್ಸು ಮತ್ತು ಇದು ಸ್ಕಿನ್ ಡಲ್ಲು, ಆ್ಯಕ್ನಿ ಮಾರ್ಕ್ಸು, ಚುಕ್ಕಿ ಅಂದರೆ ಕಲೆ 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 ಆ ಥರ ಎಲ್ಲ ಇತ್ತು. ಈ juice ಕುಡಿದ್ಮೇಲೆ ನನ್ನ ಸ್ಕಿನ್ನು ಕ್ಲಿಯರಾಗಿದೆ, ತುಂಬಾ ಚೆನ್ನಾಗಾಗಿದೆ. ಅಂದರೆ ತುಂಬಾ ಚೆನ್ನಾಗಂದರೆ ತುಂಬ ಅಲ್ಲ, ಅಂದರೆ ನಾನು ಇವಾಗ ತಾನೇ ಸ್ಟಾರ್ಟ್ ಮಾಡಿರೋ 2 ಮಂತ್ಸ್ ಆಗಿದೆ. ಆದರೆ ರಿಸಲ್ಟ್ ಮಾತ್ರ ತುಂಬಾ ಒಳ್ಳೆ ಒಂದು ಮ್ಯಾಜಿಕ್ ಮಾಡುತ್ತೆ ಅನ್ಬೋದು. ಈ juice ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಹೆಲ್ತಿಗಾಗಿದ್ಲು ಅಷ್ಟೇ, ಮತ್ತು ನಮ್ಮ ಬ್ಲಡ್ಡು ಪ್ಯೂರಿಫೈ ಮಾಡೋಕ್ಕೆ, ಮತ್ತು ನಮ್ಮ ಬ್ಲಡ್ ಜಾಸ್ತಿ, ಯಾರಿಗೆ ಬ್ಲಡ್ ಜಾಸ್ತಿ ಇರಲ್ಲ ಬ್ಲಡ್ಡು ಹೆಚ್ಚಿಸುತ್ತೆ ಈ juice. ಫಸ್ಟಿಗೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ರೂಢಿ ಆದರೆ ಇದು ನೀವು ಬಿಡೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಬೆನಿಫಿಟ್ಸು. ಹೇರ್ ಗ್ರೋತಿಗೆ ಯಾರಿಗೆ ನನ್ನ ಹೇರ್ ಗ್ರೋತ್ ಆಗ್ತಾಯಿಲ್ಲ, ಅಂದರೆ ಹೇರು ನಮಗೆ ತುಂಬಾ ಆರೋಗ್ಯಕರವಾಗಬೇಕು ಇರಬೇಕು ಹೇರು ಅಂತ ಬಯಸೋರು ಈ ಜ್ಯೂಸನ್ನು ನೀವು ಕುಡಿಬೋದು. ನೀವು ಖಾಲಿ ಹೊಟ್ಟೆ ಬೆಳಿಗ್ಗೆ ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ಕುಡಿದ್ರೂ ಪರವಾಗಿಲ್ಲ, ಇಲ್ಲ ನೀವು ನಿಮ್ಮ ಹೊಟ್ಟೆ ಯಾವಾಗ ಖಾಲಿ ಇರುತ್ತೆ ಆವಾಗ ಕುಡಿದ್ರೂ ತುಂಬಾ ಹೆಲ್ಪ್ ಆಗುತ್ತೆ. ಒಟ್ಟು ಊಟದ ಟೈಮಲ್ಲಿ ಅಂದರೆ ನೀವು ತಿಂಡಿ ತಿಂದು ಕುಡಿಬಾರ್ದು, ಊಟ ಮಾಡ್ಕೊಂಡು ಕುಡಿಬಾರ್ದು. ಒಟ್ಟು ನಿಮ್ಮ ಹೊಟ್ಟೆಯಲ್ಲಿ ಏನು ಅಂದರೆ ಆಹಾರ ಸೇವಿಸಿರಬಾರ್ದು, ಅವಾಗ ಕುಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಡ್ರೈ ಫ್ರೂಟ್ಸನ್ನು ಡೈಲಿ ತಿಂತೀನಿ. ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಇಷ್ಟೆಲ್ಲ ತಿನ್ನಲ್ಲ, ನನ್ನ ಹಸ್ಬೆಂಡಿಗೂ ಅವರು ಸ್ವಲ್ಪ ತಿಂತಾರೆ, ಹಾಗಾಗಿ ಸ್ವಲ್ಪ ನಾನು ಜಾಸ್ತಿ ನೆನೆಸ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು ಅಷ್ಟೇ ನಮ್ಮ ಬುದ್ಧಿಶಕ್ತಿಗೆ ಮತ್ತು ನಮ್ಮ ಹೆಲ್ತಿಗೆ, ಹೇರ್ ಗ್ರೋತಿಗೂ ಇದು ಅಷ್ಟೇ ತುಂಬಾ ಉಪಯುಕ್ತವಾಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ನನಗಾಗಿರುವಂಥ ಪರಿಣಾಮಗಳು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ಹೇರ್ ಫಾಲ್ ಆಗ್ತಾಯಿತ್ತು, ಈ ಜ್ಯೂಸ್ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಹೇರ್ ಫಾಲ್ ಎಲ್ಲ ಕಮ್ಮಿ ಆಗಿದೆ. ಮತ್ತು ಹೇರ್ ಗ್ರೋತ್ ಅಂತೂ ತುಂಬಾ ಚೆನ್ನಾಗಾಗ್ತಿದೆ. ಸ್ಕಿನ್ ಅಷ್ಟು ಕಲ್ಲರ್ ಅಂತೂ ಸ್ಕಿನ್ನಲ್ಲೂ ಅಷ್ಟೇ ಕಲ್ಲರ್ ಅಂದರೆ ಡಾರ್ಕ್ನೆಸ್ಸು ಅವೆಲ್ಲ ಸ್ವಲ್ಪ ಚೇಂಜ್ ಆಗ್ತಿದೆ, ಸ್ವಲ್ಪ ಕಲರ್ ಬರ್ತಿರೋದು ಆ ಥರ ಎಲ್ಲ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ನಿಮ್ಮ ಜೊತೆಯೂ ಈ ವಿಡಿಯೋ ಶೇರ್ ಮಾಡ್ಕೊಂಡ್ರೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you.